ಎರಡು ಕೋಟಿ ವೆಚ್ಚದಲ್ಲಿ ಲೋಕೋಪಯೋಗಿ ಇಲಾಖೆಗೆ ಸುಸಜ್ಜಿತವಾದ ಸುಂದರ ಕಟ್ಟಡ ನಿರ್ಮಾಣ, ಶಾಸಕ ಶರತ್ ಬಚ್ಚೇಗೌಡ ಅನಾವರಣ, ಗುತ್ತಿಗೆದಾರರ ಶ್ಲಾಘನೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯಪಾಲಕ ಅಭಿಯಂತರ ಕಚೇರಿಗೆ ಎರಡು ಕೋಟಿ ವೆಚ್ಚದಲ್ಲಿ ಸುಸಜ್ಜಿತವಾದ ಸುಂದರ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದು, ಇಂದು ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ಅನೇಕ ಮುಖಂಡರು ಇಂದು ಲೋಕಾರ್ಪಣೆಗೊಳಿಸಿದ್ದಾರೆ. ಕಳೆದ ಆರು ತಿಂಗಳ ಹಿಂದಷ್ಟೇ ಈ ಒಂದು ಕಟ್ಟಡ ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನು ಮಾಡಿದ್ದು, ಆರು ತಿಂಗಳಲ್ಲೇ ಇಷ್ಟೊಂದು ಸುಂದರವಾದ ಸುಸಜ್ಜಿತವಾದ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದು ಗುತ್ತಿಗೆದಾರರಿಗೆ ಶಾಸಕ ಶರತ್ ಬಚ್ಚೇಗೌಡ ಶ್ಲಾಘನೆಯನ್ನು ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಶಾಸಕರಿಗೆ ಜೊತೆಯಾಗಿ ಬಿಎಂಆರ್ಡಿಎ ಅಧ್ಯಕ್ಷರಾದ ಕೇಶವಮೂರ್ತಿರವರು, ಸದಸ್ಯರಾದ ಡಾಕ್ಟರ್ ಎಚ್ ಎಂ ಸುಬ್ಬರಾಜುರವರು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ಚಿಕ್ಕಜೂರು ಬಚ್ಚೇಗೌಡರವರು, ಅಟ್ರಾಸಿಟಿ ಸಮಿತಿ ಸದಸ್ಯರಾದ ಡಾಕ್ಟರ್ ವಿಜಯಕುಮಾರ್ ಅವರು, ಮುಖಂಡರಾದ ನಾರಾಯಣಗೌಡ, ಅರುಣ್ ಕುಮಾರ್ ಹಾಗೂ ಕೃಷ್ಣಮೂರ್ತಿ ಸೇರಿದಂತೆ ಇನ್ನಿತರ ಕಾಂಗ್ರೆಸ್ ಮುಖಂಡರುಗಳು ಉಪಸ್ಥಿತರಿದ್ದರು. ಶಾಸಕರಾದ ಶರತ್ ಬಚ್ಚೇಗೌಡರವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಕೇವಲ ಆರು ತಿಂಗಳಲ್ಲೇ ಒಂದು ಶಂಕುಸ್ಥಾಪನೆಯನ್ನು ಮಾಡಿರುವ ಈ ಕಟ್ಟಡ ಸುಸಜ್ಜಿತವಾಗಿ ಸುಂದರವಾಗಿ ನಿರ್ಮಾಣ ಮಾಡಿರುವುದು ಎಂಟು ತಾಲೂಕುಗಳಲ್ಲೇ ಕೂಡ ಎಲ್ಲಿಯೂ ಪಿ ಡಬ್ಲ್ಯೂ ಇಲಾಖೆಗೆ ಇಷ್ಟೊಂದು ಸುಂದರವಾಗಿಲ್ಲ. ಇದು ನಮ್ಮ ಹೊಸಕೋಟೆ ತಾಲೂಕಿನ ಹೆಮ್ಮೆಯಾಗಿದ್ದು, ಸಂಬಂಧಪಟ್ಟ ಇಲಾಖೆಯ ಸಚಿವರನ್ನು ಕರೆಸಿ ಕಾರ್ಯಕ್ರಮವನ್ನು ಮಾಡಬೇಕಿತ್ತು. ಮುಂದಿನ ದಿನಗಳಲ್ಲಿ ಸಚಿವರನ್ನು ಕರೆಸುವ ಮೂಲಕ ಒಂದು ಕಾರ್ಯಕ್ರಮ ಮಾಡಿ ಹೊಸಕೋಟೆಯಿಂದ ಒಂದು ಸಂದೇಶವನ್ನು ಕಳುಹಿಸಬೇಕಾಗಿದೆ. ಅಲ್ಲದೆ ಲೋಕೋಪಯೋಗಿ ಇಲಾಖೆಯಿಂದ ತಾಲೂಕಿನ ಹಲವಾರು ರಸ್ತೆಗಳನ್ನು ನೂರು ಕೋಟಿಗೂ ಅಧಿಕ ವೆಚ್ಚದಲ್ಲಿ ಪುನರ್ನಿರ್ಮಾಣ ಮತ್ತು ಗುಂಡಿ ಮುಚ್ಚುವ ಕೆಲಸವನ್ನು ಮಾಡಿದ್ದು, ಅಂತಹ ಇಲಾಖೆಗೆ ಸುಸಜ್ಜಿತವಾದ ಕಟ್ಟಡ ನಿರ್ಮಾಣವಾಗಿರುವುದು ಶ್ಲಾಘನೀಯವಾಗಿದೆ ಎಂದರು. ಇನ್ನು ಇಲಾಖೆ ವತಿಯಿಂದ ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ಇತರ ಮುಖಂಡರನ್ನ, ಗಣ್ಯರನ್ನ ಅಭಿನಂದಿಸಿ ಸನ್ಮಾನಿಸಲಾಯಿತು.
ಹೊಸಕೋಟೆ ನಗರದಲ್ಲಿರ್ತಕ್ಕಂಥ ಪಿ ಡಬ್ಲ್ಯೂ ಡಿ ಕಟ್ಟಡ ಸುಮಾರೊಂದು ನನ್ನ ಒಂದು ಅನಿಸಿಕೆಯಲ್ಲಿ ಸ್ವತಂತ್ರ ಬಂದಾಗಿಂದನೂ ಕೂಡ ಒಂದು ಸಣ್ಣದಾಗಿ ಒಂದು ಕಚೇರಿಯಲ್ಲಿ, ಕೊಠಡಿಯಲ್ಲಿ ನಮ್ಮ ಪಿ ಡಬ್ಲ್ಯೂ ಡಿ ಕೆಲಸ ನಡ್ಕೊಳ್ತಾ ಬರ್ತಾಯಿತ್ತು. ಇವತ್ತು ಇತ್ತೀಚಿನ ದಿನಗಳಲ್ಲಿ ನಾವು ನೋಡಿದ್ರೆ ನಮ್ಮ ಲೋಕೋಪಯೋಗಿ ಇಲಾಖೆ ಕಡೆಯಿಂದ ತಾಲೂಕಾದ್ಯಂತ ಸಾಕಷ್ಟು ಕೆಲಸಗಳು ಇವತ್ತು ಆಗ್ತಾ ಬರ್ತವೆ. ಸುಮಾರು ಪ್ರಪ್ರಥಮವಾಗಿ ನಾವು ಚಿಂತಾಮಣಿ ರೋಡ್ನ ಪಿ ಡಬ್ಲ್ಯೂ ಡಿ ಕಡೆಯಿಂದ ಮಾಡಿ ಅದನ್ನ ಅಭಿವೃದ್ಧಿ ಮಾಡಿದ್ದೀವಿ. ಅದನ್ನ ಅಂದಾಜು ಸುಮಾರು ಒಂದು ಅರವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿರ್ಬೋದು, ಸಂತೆ ಸರ್ಕಲಿಂದ ಹಿಡಿದು ಚಿಂತಾಮಣಿವರೆಗೂ. ಅದಾದ ನಂತರ ನಮ್ಮ ಏನು ದೇವನಹಳ್ಳಿಯಿಂದ ಹಿಡಿದು ಹಳೆ ಟೂ ಜೀರೋ ಸೆವೆನ್ ಅಲೈನ್ಮೆಂಟ್ ಇತ್ತು, ಅದು ಕೂಡ ಇವತ್ತು ನಾವು ಡಾಂಬಾರ್ ಮಾಡಿ ದುರಸ್ತಿ ಮಾಡಿ ಪಿ ಡಬ್ಲ್ಯೂ ಡಿ ಕಡೆಯಿಂದ ನಾವು ರೆಡಿ ಮಾಡಿಕೊಂಡು ಎನ್ ಹೆಚ್ಯಿಂದ ಪಿ ಡಬ್ಲ್ಯೂ ಡಿಗೆ ಹ್ಯಾಂಡ್ ಓವರ್ ಆಗಿದೆ. ಅದೇ ಥರದಲ್ಲಿ ಬೇರೆ ಬೇರೆ ಹೆದ್ದಾರಿಗಳಲ್ಲಿ ನಮ್ಮ I O C road ಆಗಿರ್ಬೋದು, ನಮ್ಮ ಸಮೇತನಹಳ್ಳಿಯಿಂದ ದೇವನ ತಿರುಮಶೆಟ್ಟಳ್ಳಿ ಮಾರ್ಗವಾಗಿ ದೇವನಗುಂದಿಗೆ ಹೋಗುವಂಥ ರಸ್ತೆ ಆಗಿರ್ಬೋದು, ಇವೆಲ್ಲ ಕಾಮಗಾರಿಗಳು ಮಾಡುವ ಮುಖಾಂತರವಾಗಿ ನೂರಾರು ಕೋಟಿಗಳ ಅಭಿವೃದ್ಧಿ ಕಾಮಗಾರಿಗಳನ್ನ ಇವತ್ತು ನಮ್ಮ ಪಿ ಡಬ್ಲ್ಯೂ ಡಿ ವತಿಯಿಂದ ಮಾಡ್ತಾ ಇದ್ದೀವಿ. ಇತ್ತೀಚಿನ ಈಗ ತಾನೇ ಕೆಲವು ದಿನಮಾನಗಳಲ್ಲಿ ಇಪ್ಪತ್ತೈದು ಕೋಟಿ ರೂಪಾಯಿಯ ಎಸ್ ಎಚ್ ಡಿ ಪಿ ಮತ್ತು ಆರು ಕೋಟಿಯ ಸಿ ಆರ್ ಎಫ್ ಕಾ ಯೋಜನೆಗಳಿಗೂ ಕೂಡ ನಾವಿವತ್ತು ಆ್ಯಕ್ಷನ್ ಪ್ಲ್ಯಾನನ್ನು ನಾವು ಮಾಡಿಕೊಟ್ಟಿದ್ದೀವಿ. ಈ ರೀತಿಯಲ್ಲಿ ಪಿ ಡಬ್ಲ್ಯೂ ಡಿ ಕಡೆಯಿಂದ ಒಳ್ಳೆ ಕೆಲಸ ನಡೀತಾ ಇದ್ರೂ ಕೂಡ ಅವ್ರಿಗೆ ಬೇಕಾದಂಥ ಒಂದು ಸುಸಜ್ಜಿತವಾದಂಥ ಒಂದು ಕಟ್ಟಡದ ಕೊರತೆ ಇತ್ತು. ಆ ಒಂದು ನಿಟ್ಟಿನಲ್ಲಿ ಇವತ್ತು ಅದನ್ನು ಸರಿದೂಗಿಸ್ಬೇಕು ಅಂತೇಳಿ ಪಿ ಡಬ್ಲ್ಯೂ ಡಿ ಹಳೆ ಕ್ವಾರ್ಟರ್ಸ್ಗಳೆಲ್ಲ ಏನಿತ್ತು ಇಲ್ಲಿ, ಬಹುಶಃ ಮೊದಲು ಪೊಲೀಸ್ ಅವರ ಕ್ವಾರ್ಟರ್ಸ್ಗಳು ಕೂಡ ಇಲ್ಲೇ ಇದ್ದಂಥದ್ದು ನನಗೆ ಬಲಗಡೆಗಲ್ಲಿ ಅಲ್ಲಿ ಇದ್ದಂಥ ಜಾಗದಲ್ಲಿ ಇವತ್ತು ಒಳ್ಳೆ ಸುಮಾರು ಎರಡು ಕೋಟಿ ರೂಪಾಯಿಗಳಲ್ಲಿ ನೂತನವಾದಂಥ ಕಟ್ಟಡನ ಗುದ್ಲಿ ಪೂಜೆ, ನಾವು ಭೂಮಿ ಪೂಜೆ ಮಾಡಿ ಇವತ್ತು ಕಟ್ಟಡದ ಉದ್ಘಾಟನೆಗೆ ಸರಿಯಾಗಿ ಒಂದು ಆರೆಂಟು ತಿಂಗಳ ಕಾಲದೊಳಗಡೆ ಮಾಡಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಎಲ್ಲರಿಗೂ ಮೆಚ್ಚುಗೆ ಆಗಂಥದ್ದು, ಹೆಮ್ಮೆ ತರೋಂಥದ್ದು. ಅದ್ರ ಜೊತೆಗೆ ಕಟ್ಟಡನ ಕಟ್ಟಿದಂಥ ಸಂದರ್ಭದಲ್ಲಿ ಯಾವ ಥರ ಪರಿಸರನ ಕಾಪಾಡಬೇಕು, ಹಸಿರಿರಬೇಕು, ಅವೆಲ್ಲವನ್ನೂ ಕೂಡ ಕಾಪಾಡಿಕೊಂಡು ಉಳಿಸ್ಕೊಂಡು ಕಟ್ಟಡನ ತುಂಬ ಸುಸಜ್ಜಿತವಾಗಿ ಕಟ್ಟಿದ್ದಾರೆ. ಆದ್ದರಿಂದ ಅವರೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇವತ್ತು ಸರಳವಾಗಿ ಈ ಒಂದು ಕಾರ್ಯಕ್ರಮನ ನಾವು ಮಾಡಿದ್ದೀವಿ. ಮುಂದಿನ ದಿನಮಾನಗಳಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಮತ್ತು ಇಲಾಖೆ ಸಚಿವರನ್ನ ಕರೆದು ಈ ಒಂದು ಕಟ್ಟಡದ ಒಂದು ಕಾರ್ಯಕ್ರಮನ ಒಂದು ಮಾಡಿ ಅವ್ರಿಗೂ ಕೂಡ ಯಾವ ಥರದಲ್ಲಿ ಲೋಕೋಪಯೋಗಿ ಇಲಾಖೆ ಒಳ್ಳೆ ಕೆಲಸನ ಸುತ್ತು ಕಾಂಪೌಂಡು, ಮೋರಿ, ಇಲ್ಲಿ ಬ್ಲಾಕು, ಪೇವರ್ಸು, ಸಿ ಸಿ ಎಲ್ಲ ಮಾಡಿ ಮಾಡಿದ್ರೆ ಅದೆಲ್ಲವನ್ನು ಕೂಡ ರಾಜ್ಯ ಮಟ್ಟದಲ್ಲಿ ಮತ್ತು ನಮ್ಮ ಜಿಲ್ಲಾ ಮಟ್ಟದಲ್ಲಿ ತೋರಿಸೋಂಥದ್ದು. ಯಾಕಂದರೆ ನಮ್ಮ ಏಳು ಜಿಲ್ಲೆಗಳಲ್ಲಿ ಬಹುಶಃ ಈ ರೀತಿಯಾದಂಥ ಕಟ್ಟಡ ಎಲ್ಲೂ ಇಲ್ಲ ಅಂತ ನಾನು ಅನ್ಕೋತೀನಿ. ಅದರಿಂದ ಅವರಿಗೆ ಈ ಸಂದರ್ಭದಲ್ಲಿ ಶುಭಾನ ಕೊಡ್ತಾ ಇದ್ದೀನಿ.
ನಿಮ್ಮ ಅನ್ನಭಾಗ್ಯ.